ID card ನೋಡ ಎಲ್ಲೈತಿ.
ದುಡ್ಡಿರಲ್ಲ ಕಣಮ್ಮಿ, ಬೇಡ.
Hi all, welcome back to Ramya Kumar Creation. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಈ ವಾರದ ಫುಲ್ ವ್ಲಾಗು, ಒಂದು ವಾರದ ವ್ಲಾಗ್ ಆಗಿದೆ ಇದು. ಇವತ್ತು ನನ್ನ ಹಸ್ಬೆಂಡ್ಗೆ ಬೇರೆ ಏನೋ ವರ್ಕ್ ಇತ್ತು. ಸೊ ಹಂಗಾಗಿ ಲೇಪನ್ನು ಸ್ಕೂಲಿಂದ ಮುಗಿಸ್ಕೊಂಡು, ಅಂದರೆ ಶನಿವಾರ ಇವತ್ತು ಮಾರ್ನಿಂಗ್ ಕ್ಲಾಸ್ ಅಲ್ವಾ, ಸೊ ಹಾಫ್ ಡೇ ಇದ್ದಿದ್ದರಿಂದ ನನ್ನ ಫ್ರೆಂಡ್ ಮನೆ ಕರ್ಕೊಂಬಂದೆ. ಇವರು ತಾನ್ಯಾ ಅಂತ. ತಾನ್ಯಾ ಮನೆಗೆ ಹೋಗೋಣ, ಆಟ ಆಡಬೇಕಮ್ಮ, ಆಟ ಆಡಬೇಕು ಅಂತ ಅಂದ. ಸೊ ಹಂಗಾಗಿ ನಮ್ಮ ಅಪ್ಪಿನೂ ಇರಲಿಲ್ಲ, ಅವ್ರಿಗೂ ಏನೋ ಬೇರೆ ಕೆಲಸ ಇತ್ತು ಅಂತ ಇನ್ನೂ ಬಂದಿರಲಿಲ್ಲ. ಸೊ ಹಂಗಾಗಿ ನಮಗೂ ಬೇಜಾರಾಗ್ತಿತ್ತು ಅಂದ್ಬಿಟ್ಟು ಅವ್ರ ಫ್ರೆಂಡ್ ಮನೆ ಕರ್ಕೊಂಬಂದು ಆಟ ಆಡಿಸ್ತಾ ಇದ್ದೆ. ಇಬ್ಬರು ಏನೋ ಡ್ರಾಯಿಂಗ್ ಮಾಡೋದು, ಅವ್ನು ಎಲ್ಲೋದ್ರೂ ಡ್ರಾಯಿಂಗ್ ಮಾಡೋದು ಬಿಡಲ್ಲ, ಅವ್ರಿಗೂ ಹೇಳ್ಕೊಡ್ತಾ ಇದ್ದ ಡ್ರಾಯಿಂಗ್ ಮಾಡೋದೆಲ್ಲ. ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾನೆ ಅವನು. ಸೊ ನಿಮಗೂ ಗೊತ್ತು, ಎಷ್ಟೊಂದು ವಿಡಿಯೋಸ್ ಎಲ್ಲ ನೋಡಿದ್ದೀರಾ ಅವ್ನು ಎಷ್ಟು ಚೆನ್ನಾಗಿ ಡ್ರಾ ಮಾಡ್ತಾನೆ ಅಂತ. ಇದು ನೋಡಿ, ಗಣಪತಿ ಬಿಡಿಸ್ತಾ ಇದ್ದಾನೆ, ಎಷ್ಟು ಚೆನ್ನಾಗಿ ಬಿಡಿಸ್ತಾ ಇದ್ದಾನೆ. ಅಲ್ಲಿ ಅವರು ಒಂದು ಗಣಪತಿ ಫೋಟೋ ಹಾಕಿದ್ದಾರೆ, ಸೊ ಅದನ್ನು ನೋಡಿಕೊಂಡು ಬಿಡಿಸ್ತಾ ಇದ್ದಾನೆ. ಸೊ ಊಟ ಬೇಡ, ತಿಂಡಿ ಬೇಡ, ಏನು ಬೇಡ, ಡ್ರಾಯಿಂಗ್ ಒಂದು ಇದ್ಬಿಟ್ರೆ ಅವನಿಗೆ ಬೇಜಾರೇ ಆಗಲ್ಲ. ಬರೆದು ಬರೆದು ಕೈ ನೋವು ಬರಲ್ಲ, ಏನೂ ಇಲ್ಲ, ಅಷ್ಟು ಇಷ್ಟಪಡ್ತಾನೆ. ನೋಡಿ ಅಲ್ಲಿ ಗಣಪತಿ ಐತಲ್ಲ, ಆ ಥರ ಬರೀತೀನಿ ನೋಡಿಕೊಂಡು ಅಂತ ಹೇಳ್ಬಿಟ್ಟು ಬರೀತಾ ಇತ್ತು ಮಗು. ಇನ್ನು ನಮಗೆ ಕೂಡ ಮದುವೆ ಇತ್ತು. ಸೊ ಮದುವೆ ನಾಳೆನೇ ಇದ್ದಿದ್ದು. ಸೊ ಹಂಗಾಗಿ ಹೊರಡಬೇಕು ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಸೊ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ ನಾನು ಲೇಪನ್ನು. ನನ್ನ ಹಸ್ಬೆಂಡು ಸ್ಕೂಲ್ ಮುಗಿಸ್ಕೊಂಡು ಹಾಫ್ ಡೇ ಅವ್ರಿಗೂ ಸ್ಕೂಲ್ ಮಾಡಿ ಆಮೇಲೆ ಬರ್ತೀನಿ, ನೀವು ಹೋಗಿರ್ರಿ ಬೆಳಗ್ಗೆನೆ ಅಂತ ಹೇಳ್ಬಿಟ್ಟು ನಮ್ಮನ್ನು ಕಳಿಸಿದ್ರು. ನಾನು ಲೇಪನ್ನು ಮಾಮೂಲಿ ನಾವು ಯಾವಾಗಲೂ ಹೋಗೋ ಟ್ರೈನ್ಗೆ ಹೊರಟ್ವಿ. ಇನ್ನು ಅವತ್ತೇ ಕೂಡ ಸುದೀಪ್ ಅವ್ರ ಬರ್ಡೇ ಕೂಡ ಇತ್ತು. ನನ್ನ ಫೇವ್ರೇಟು ಕಿಚ್ಚ ಬಾಸ್, ಕಿಚ್ಚ ಸುದೀಪ್ ಅವ್ರ ಬರ್ಡೇ ಇತ್ತು. ನಮ್ಮ ಅಣ್ಣಂಗೂ ಫೇವ್ರೇಟ್ ಇವರು. ಅವನೇ ನನಗೆ ಹುಚ್ಚೆಬ್ರಿಸಿದ್ದು, ಇವ್ರ ಮೇಲೆ ಫ್ಯಾನ್ ಆಗೋಂಗೆ ಮಾಡಿದ್ದೆ ಅವನು. ಅವ್ರ ಮನೇಲಿದ್ದಾಗ ಅವ್ರ ಮೂವಿ ತೋರಿಸಿ ತೋರಿಸಿ ಮನೇಲಿ ಯಾವಾಗಲೂ ಅವಾಗ VCD ಅಂತ ಇತ್ತು, ಕ್ಯಾಸೆಟ್ ಹಾಕಿ ಫಿಲಮ್ ನೋಡೋದು. ಸೊ ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ಅದೇ ಫೇಮಸ್ಸು. ಹಂಗಾಗಿ ಅದರಲ್ಲಿ ನೋಡಿ ಏನು ಅವ್ರ ಸ್ಟೈಲು, ಅವ್ರ ಮಾತು, ಅವ್ರ ಫಿಲಮೆಲ್ಲ ಇಷ್ಟ ಆಗಿ ನಾನು ಕೂಡ ಅವ್ರಿಗೆ ಫ್ಯಾನ್ ಆಗೋದೆ. ಇವತ್ತಿಗೂ ಫ್ಯಾನೇ ನಾನು. ಇನ್ನು ಟ್ರೈನ್ ಇಳಿದು ಬಸ್ನಲ್ಲಿ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ನಾವು ಸಂಜೆ ಮದುವೆಗೆ ಹೊರಟ್ಬಿಟ್ಟು ಹೋಗಬೇಕಾಗಿತ್ತು. ಒಡವೆ ವಸ್ತ್ರ ಎಲ್ಲ ಇಲ್ಲೇ ಇತ್ತಲ್ವ, ಸೊ ಹಂಗಾಗಿ ಇಲ್ಲೇ ಬಂದು ರೆಡಿಯಾಗಿ ನಮ್ಮ ಅಣ್ಣರು ಅವರು ಕೂಡ ಮದುವೆಗೆ ಬರ್ತಾಯಿದ್ರು. ನಮ್ಮಮ್ಮ ನಮ್ಮ ಅಣ್ಣ ಇಬ್ರು ರೆಡಿ ಆಗ್ತಾಯಿದ್ದೀವಿ. ಇಲ್ಲೇ ಒಂದು 6 ಗಂಟೆ ಆಗಿತ್ತು, 6, 6:30 ಆಗಿತ್ತು. ಸೊ ಹೊರಡೋಣ ಅಂತ ಹೇಳ್ಬಿಟ್ಟು, ಇನ್ನೊಂದು ಕಾರಲ್ಲಲ್ವ ಬೇಗ ಹೋಗ್ಬೋದು ಅಂತ ಹೇಳ್ಬಿಟ್ಟು, ತುಮಕೂರಲ್ಲೇ ಮದುವೆ ಇದ್ದಿದ್ದರಿಂದ ಸೊ ಬೇಗ ಹೊರಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ. ಇವತ್ತು ಯಾಕೋ ನನ್ನ ಸ್ಯಾರಿ ಅಷ್ಟು ಸರಿ ಹೋಗಲಿಲ್ಲ. ತುಂಬ ಆಸೆಯಿಂದ ಇಷ್ಟಪಟ್ಟು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡು ಇದೇ ಸ್ಯಾರಿಗೆ ಇದೇ ಬ್ಲೌಸ್ ಹಾಕಬೇಕು ಅಂತ ಹೇಳ್ಬಿಟ್ಟು ತುಂಬ ಇಷ್ಟಪಟ್ಟೆ. ಬಟ್ ಯಾಕೋ ಅದು ನೀಟಾಗಿ ಸ್ಯಾರಿನೇ ಕೂರ್ತಾ ಇರಲಿಲ್ಲ.
ತುಂಬಾ ಕಷ್ಟ ಆಯಿತು ಸ್ಯಾರಿ ಉಡೋದು. ಸ್ಯಾರಿನೂ ಚೆನ್ನಾಗೇ ಇತ್ತು. ಪ್ಲೀಟಿಂಗ್ ಮಾಡ್ಕೊಂಡೆಲ್ಲ ಬಂದಿದ್ದೆ ನಾನು. ಪ್ಲೀಟ್ ಮಾಡಿಕೊಂಡು ಬಾಕ್ಸ್ ಫೋಲ್ಡಿಂಗ್ ಎಲ್ಲ ಮಾಡ್ಕೊಂಬಂದಿದ್ದೆ. ಅದು ಯಾಕೋ ಏನು ವ್ಯತ್ಯಾಸ ಆಗಿತ್ತೋ ಗೊತ್ತಿಲ್ಲ, ಅಷ್ಟು ಲುಕ್ಕಾಗಿ ಕಾಣ್ತಿರಲಿಲ್ಲ, ತುಂಬ ದಪ್ಪ ಕಾಣ್ತಾಯಿದ್ದೆ ಆ ಸ್ಯಾರಿನಲ್ಲಿ. ಇದು ನಮ್ಮಮ್ಮ ನೋಡಿ ನನ್ನ ಸ್ಯಾರಿನಲ್ಲೇ ಕೊಡಿಸಿದ್ದು. ನಾನು ಸ್ಯಾರಿ ಬಿಸ್ನೆಸ್ ಮಾಡಲಿಕ್ಕೆ ಅಂತ ತಂದಿದ್ನಲ್ಲ, ಸೊ ಅದರಲ್ಲೇ ನಮ್ಮ ಅಮ್ಮಂಗೊಂದು ಎತ್ತಿಟ್ಟಿದ್ದೆ. ನಮ್ಮ ಅತ್ತೆಗೂ ಕೂಡ ಎತ್ತಿಟ್ಟಿದ್ದೆ. ನಮ್ಮ ಅತ್ತೆಯವ್ರಿಗೂ ಕೊಟ್ಟೆ, ನಮ್ಮ ಅಮ್ಮಂಗೂ ಕೊಟ್ಟೆ. ನಮ್ಮಮ್ಮಂಗೂ ಈ ಸೀರೆ ಬೇಡ ಚೆನ್ನಾಗಿಲ್ಲ ಅಂತಿತ್ತು. ಏ ಇದೆಲ್ಲ ಟ್ರೆಂಡ್ ಆಗಿದೆ ಅಮ್ಮ, ಚೆನ್ನಾಗಿದೆ ಉಟ್ಕೊ ಅಂತ ಹೇಳಿ ಕೊಟ್ಟೆ. ನಮ್ಮಮ್ಮ ಆ ಬ್ಲೌಸೇ ಹಾಕೊಳ್ಳಲ್ಲ, ಬೇರೆ ಬೇರೆ ಬ್ಲೌಸ್ ಹಾಕೊಳ್ಳೋದು ಜಾಸ್ತಿ. ಅದಕ್ಕೆ ಹೇಳಿದ್ದೆ, ಕಡ್ಡಿ ಮುರ್ದಂಗೆ ನೀನು ಅದೆಲ್ಲ ಗೊತ್ತಿಲ್ಲ, ಇದೇ ಬ್ಲೌಸೇ ಹೊಲ್ಕೊಂಡು ಹಾಕೊಬೇಕು ಅಂತ. ಯಾಕೆಂದರೆ ನಮ್ಮಮ್ಮನೇ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳುತ್ತೆ ಹಂಗಂತ ಹೇಳಿದ್ದೆ. ಅಲ್ಲೇ ಒಂದು ಮದುವೆಗೆ ಹುಟ್ಟಿತ್ತಂತೆ, ನಾನು ನೋಡಿರಲಿಲ್ಲ, ಊರಲ್ಲಿದ್ದೆ, ನಾನು ನೋಡಿರಲಿಲ್ಲ. ಹಂಗೂ ವರ್ಷಿತಂಗೆ ಹೇಳಿದ್ದೆ ಫೋಟೋ ತೆಗ್ದು ಕಳ್ಸೋದಲ್ವ ನೋಡಬೇಕಿತ್ತು ಅಂತ. ಇನ್ನು ಈ ಮದುವೆಗೂ ಇದೇ ಸೀರೆ ಹಾಕೊಂತು ಸಕ್ಕತ್ತಾಗಿ ಕಾಣ್ತಿತ್ತು ನಮ್ಮಮ್ಮನು. ಇನ್ನು ಮಕ್ಕಳು ಕೂಡ ಅವರು ಕೂಡ ಚೆನ್ನಾಗಿ ಕಾಣ್ತಾಯಿದ್ರು. ಲೇಪನ್ಗೂ ಎಲ್ಲ ಮಾಮೂಲಿ ಹೊಸ ಬಟ್ಟೆ ತೆಗ್ದಿದ್ವಿ. ನಾನು ನನ್ನ ಹತ್ರ ಸುಮಾರು ಸ್ಯಾರಿಗಳಿದ್ವು, ಅದಕ್ಕೆ ನಾನು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿರಲಿಲ್ಲ, ಸ್ಟಿಚ್ ಮಾಡಿಸ್ಕೊಂಡಿದ್ದೆ ಅಷ್ಟೇ. ಲೇಪನ್ಗೆ ಮತ್ತು ಅವರಪ್ಪ ಇಬ್ಬರು ಅವರು ಹೊಸ್ದಾಗಿ ಪರ್ಚೇಸ್ ಮಾಡಿಕೊಂಡ್ರು ಮದುವೆಗೆ ಅಂತ. ಲೂಲು ಕೂಡ ಬಂದಳು. ವರ್ಷಿತಾ ಮನೆ ಹತ್ರ ಇರ್ತೀನಿ, ನೀವು ಹೋಗಿ ಬನ್ನಿ ಅಂತ ವರ್ಷಿತಾ ಬರಲಿಲ್ಲ. ಲೂಲು ಮಗು ಎಲ್ಲರೂ ಕರ್ಕೊಂಡು ನಾವು ಕೂಡ ಚೌಟ್ರಿಗೆ ಎಂಟ್ರಿ ಆದ್ವಿ. ಇದು ಚೌಟ್ರಿ ನೋಡಿದ್ರೆ ಗೊತ್ತಾಗುತ್ತೆ ಕೆಲವ್ರಿಗೆ, ತುಮಕೂರು ಸರೌಂಡಿಂಗಲ್ಲೇ ಈ ಚೌಟ್ರಿ ಇರೋದು. ನಮ್ಮ ಮನೆ ಪಕ್ಕ ಬೈಕ್ಗಳು, ಕಾರ್ಗಳು, ಬಸ್ಗಳು ಓಡಾಡೋದು ತುಂಬಾ ಸೌಂಡಾಗುತ್ತೆ. ಅದರಲ್ಲೂ ಈ ಸ್ಟೈಲಾಗಿ ಬೈಕ್ಗಳು ಓಡಿಸ್ಕೊಂಡು ಓಡಾಡ್ತಾರಲ್ಲ, ಅವ್ರಿಗಂತೂ ಎಷ್ಟು ಬೈದರೂ ಸಾಕಾಗಲ್ಲ. ಅದೇನು ಜನಗಳು ಪಬ್ಲಿಕ್ಕಿಗೆ ತೊಂದರೆ ಕೊಟ್ಕೊಂಡು ಹೆಂಗೆ ಓಡಾಡ್ತಾರೆ ನೋಡಿ. ಸೌಂಡು ಅವರು ಎಷ್ಟು ದೂರ ಹೋದ್ರೂ ಸೌಂಡ್ ಬರ್ತಾನೆ ಇರುತ್ತೆ ಬೈಕ್ದು, ಹಂಗೆ ಸೌಂಡ್ ಮಾಡ್ಕೊಂಡು ಹೋಗ್ತಾರೆ ಕರ್ಕಶವಾಗಿ. ಬಾಣ್ತಿ ಮಕ್ಕಳು ಮರಿ ವಯಸ್ಸಾದವ್ರಿಗೆ ಅವ್ರಿಗೇನು ಬೆಲೆನೇ ಇಲ್ಲ ಅನಿಸುತ್ತೆ. ಪೇಷಂಟ್ಗಳಿರ್ತಾರೆ, ಅವ್ರಿಗೆಲ್ಲ ಅರ್ಥನೇ ಆಗಲ್ಲ, ಪಬ್ಲಿಕ್ಸಿಗೆ ತೊಂದರೆ ಮಾಡ್ಕೊಂಡು ಓಡಾಡ್ತಿರ್ತಾರೆ. ಇನ್ನೇನು ಮಾಡೋಕ್ಕಾಗುತ್ತೆ, ಅವ್ರೇನು ಗೊತ್ತಿಲ್ಲದೆ ಮಾಡೋ ತಪ್ಪಲ್ಲ, ಗೊತ್ತಿದ್ದು ಗೊತ್ತಿದ್ದು ಮಾಡೋ ತಪ್ಪು ಅಂತ ಶೋಕಿ ಜನಗಳಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಇನ್ನು ಲೇಪನ್ನು ಮತ್ತು ಲುಲುದು ಎಷ್ಟು ವಿಡಿಯೋ ಫೋಟೋಸ್ ತೆಗೆದ್ರು ನಂಗೆ ಸಮಾಧಾನ ಆಗ್ತಿಲ್ಲ, ಒಂಥರ ಚೆನ್ನಾಗಿ ಕಾಣ್ತಾಯಿದ್ರು. ಅವಳಿಗೇನೋ ಒಂದು ಪುಟ್ಟದಾಗಿ ಏನಾದರೂ ಗಾಗ್ರಾ ಟೈಪ್ ಆ ಥರ ಏನಾದರೂ ಸ್ಯಾರಿ ಥರ ಏನಾದರೂ ಹಾಕಿದರೆ ಇನ್ನೂ ಸಖತ್ತಾಗಿ ಕಾಣ್ತಾ ಇರೋಳು. ಇಬ್ರಿಗೂ ಹೇಳಿ ಮಾಡ್ಸೋಂಗೆ ಚೆನ್ನಾಗಿ ಜೋಡಿ ಚೆನ್ನಾಗಿ ಕಾಣಿಸ್ತಾ ಇರೋದು. ಅವ್ನ ಸೂಟ್ಗೂ ಇವಳು ಸ್ಯಾರೀಸ್ಗೂ ಅಥವಾ ಏನಾದರೂ ಗೌನು ಅಥವಾ ಸಾರಿ ಲೆಹೆಂಗಾ ಆ ಥರ ಏನಾದರೂ ಹಾಕ್ಸಿದ್ರೆ ಇನ್ನೂ ಚೆನ್ನಾಗಿ ಕಾಣೋದು ಮಗು. ಇನ್ನು ನಾವು ಕೂಡ ಮದುವೆ ಚೌಟ್ರಿಗೆ ಬಂದ್ವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಅವತ್ತು ಗೊತ್ತಾ, ನಮಗೆ ಗೊತ್ತೇ ಆಗಲಿಲ್ಲ ಮಳೆ ಬರುತ್ತೆ ಅಂತ, ಅಷ್ಟು ಜೋರು ಮಳೆ. ನಮ್ಮಮ್ಮ ಹೇಳಿತ್ತು, ಏ ಮಳೆ ಸಿಕ್ಕಾಪಟ್ಟೆ ಬರ್ತದೆ ಇವಾಗ ಇವಾಗ ಬೇಗ ಹೊರಟ್ಬಿಟ್ಟು ಹೋಗೋಣ ನಡೀರಿ ಅಂತೆಲ್ಲ ಹೇಳ್ತು. ಸ್ವಲ್ಪ ನಮ್ಮದೇನೆ ಲೇಟ್ ಆಯಿತು ಹೊರಡೋಷ್ಟೊತ್ತಿಗೆ, ನಮ್ಮ ಮನೆಯವ್ರು ಬರೋದು ಲೇಟ್ ಆಯ್ತಲ್ಲ, ಅವ್ರು ಸ್ಕೂಲ್ ಮುಗಿಸ್ಕೊಂಡು ಬರಲಿಕ್ಕೆ ಹೆಂಗೆ ಬರ್ತೀನಿ ಅಂದರೂ 3 ಅವರ್ಸ್ 4 ಅವರ್ಸ್ ಬೇಕು ಗೊತ್ತಾ. ನಾವಿರೋ ಜಾಗದಿಂದ ಬರಬೇಕು ಅಂತ ಅಂದರೆ ತುಂಬ ಕಷ್ಟ.
ಜರ್ನಿ ಮಾಡೋದು. ಮೊದಲು ಒಂದು ಸ್ವಲ್ಪ ಏನು ಅನಿಸ್ತಾ ಇರಲಿಲ್ಲ, ಖುಷಿ ಖುಷಿಯಾಗಿ ಬರ್ತಾಯಿದ್ವಿ ಹೋಗ್ತಾಯಿದ್ವಿ. ಇವಾಗಂತೂ ಆಗಲ್ಲ, ಜರ್ನಿ ಮಾಡೋದೇ ಹಿಂಸೆ ಆಗ್ಬಿಟ್ಟೈತೆ, ಒಂಥರ ಸಾಕಾಗ್ಬಿಡ್ತೈತೆ. ಯಾರಪ್ಪ ಹೋಗ್ತಾರೆ ಅನಿಸ್ತದೆ. ಮೊದಲು ಚಿಟುಕ್ ಮುಟುಕು ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ಗೆ ಹೋಗಬೇಕು ಅನ್ಸೋದು. ಇವಾಗ ದೊಡ್ಡ ಫಂಕ್ಷನ್ ಬಂದರೂ ಹೋಗಲ್ಲ. ಏ ಹೋಗತ್ತ ಯಾರು ಹೋಯ್ತಾರೆ ಅಪ್ಪ, ಆಗಲ್ಲಪ್ಪ ಅಷ್ಟು ದೂರ ಯಾರು ಹೋಗ್ತಾರೆ ಅಂತ. ಇನ್ನು ಮಗುನ ಬೇರೆ ಸ್ಕೂಲ್ಗೆ ಹಾಕಿದ್ದೀಯಲ್ವ, ಹಂಗಾಗಿ ಅವನು ರಜಾ ಹಾಕ್ಸಿ ರಜಾ ಹಾಕ್ಸಿ ಹೋಗೋಕ್ಕಾಗಲ್ಲ. ನಮ್ಮ ಮನೆಯವರು ಅವರು ರಜಾ ಹಾಕಿ ಬರೋಕ್ಕಾಗಲ್ಲ. ಇನ್ನು ನಾನೊಬ್ಬಳೇ ಹೋಗೋಣ ಬಿಡು, ಸಂಜೆ ಅಷ್ಟೊತ್ತಿಗೆ ಬರೋಣ ಅಂದರೆ ಏನು ಹತ್ರನ ಐತೆ, ಅದು ಅಷ್ಟು ದೂರದಲ್ಲಿರೋ ಫಂಕ್ಷನ್ಗೆ ಅಷ್ಟು ದೂರದಲ್ಲಿರೋ ಊರಿಗೆ ಹೋಗಿ ಬರಬೇಕು ಅಂದರೆ ಸಂಜೆ ಆಗೋದೇ ಇಲ್ಲ. ಅಷ್ಟೇ, ಹಂಗೆ ಓಡಾಡೋಕ್ಕಾಗೋದೇ ಇಲ್ಲ ಬಿಡಿ. ಹೋಗೋಕ್ಕೆ ಒಂದಿನ ಬರೋಕ್ಕೆ ಒಂದಿನ ಬೇಕು. ಸೊ ಹಂಗಾಗಿ ಇನ್ನು ಮಗುನ ಸ್ಕೂಲಲ್ಲಿ ಬಿಟ್ಟು ಮತ್ತೆ ಅವನ್ನೆಲ್ಲ ಇದು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬರೋಕ್ಕಾಗಲ್ಲ ಅಂತಲೇ ಹೇಳ್ಬಿಡ್ತೀವಿ. ಯಾವಾಗಾದರೂ ಮನೆಗೆ ಬರ್ತೀವಿ, ವಿಶ್ ಮಾಡ್ತೀವಿ ಅಂತ ಹೇಳ್ಬಿಡ್ತೀವಿ ಅಷ್ಟೇ. ಇನ್ನು ಇವರು ತುಮಕೂರು ಅಜ್ಜಿ, ನಮ್ಮ ಅತ್ತೆಯವರ ಅಕ್ಕ ಇವರು. ಸೊ ಇವರ ಮಗಳದ್ದು ಮದುವೆ ಇದ್ದಿದ್ದು, ನಮ್ಮ ಹಸ್ಬೆಂಡ್ ಕಸಿನ್ ಮಗಳು ಮದುವೆ. ಸೊ ಈ ಅಜ್ಜಿ ನೋಡಿದ್ದೀರಾ ಅಂದ್ಕೊತೀನಿ, ನಮ್ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆಲ್ಲ ನಮ್ಮ ಮನೆಗೆ ಬಂದು ಇದ್ರಲ್ವ ಆ ಅಜ್ಜಿ ಇವರು. ಅಡಿಕೆಲೆಲ್ಲ ಕುಟ್ತಾಯಿದ್ರು ನೋಡಿ ಅವರು. ಇಲ್ಲಿಗೂ ಅಡಿಕೆಲೆ ಕುಟಾಣಿ ಎತ್ಕೊಂಬಂದಿದ್ರು. ಎಲ್ಲಿ ಏನು ಮಿಸ್ ಆದರೂ ಅಷ್ಟೇ ಅಜ್ಜಿ ಅಡಿಕೆಲೆ ಕುಟಾಣಿ ಮಾತ್ರ ಮಿಸ್ ಮಾಡಲ್ಲ, ಕುಟಾಣಿನ ಯಾವತ್ತೂ ಬಿಡಲ್ಲ, ಆ ಥರ ಫೇವ್ರೇಟ್ ಅವ್ರಿಗೆ. ಇನ್ನು ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು, ಇಷ್ಟ ಆಯಿತು. ಲೂಲು ಮತ್ತು ಲೇಪನ್ನು ಅವ್ರು ನೋಡೋಕ್ಕೆ ಹೇಳಿದ್ನಲ್ಲ, ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತ. ಲೇಪು ಚೇರ್ ಎಳ್ಕೊಂಬಂದು ಎಳ್ಕೊಂಬಂದು ಎಳ್ಕೊಂಡು ಕೂತ್ಕೊಂಡಂಗೆ ಒಬ್ರು ಯಾರೋ ಹಂಗೆ ಎತ್ಕೊಂಡು ಹೊರ್ಟೋಗೋರು. ಅವನು ಲೇಪನ್ನು ಲೂಲುಗೊಂದು ಚೇರು ನಂಗೊಂದು ಚೇರು ಅಂತ ತರೋನು. ಅವ್ನು ತಂದು ಇನ್ನೊಂದು ತರೋ ಅಷ್ಟೊತ್ತಿಗೆ ಇನ್ನೊಬ್ರು ಯಾರೋ ತಕ್ಕೊಂಡು ಹೊರ್ಟೋಗಿರೋನು. ಅದಕ್ಕೆ ಅಳ್ತಿದ್ದ, ಎತ್ಕೊಂಡು ಹೊರ್ಟೋದ್ರು ಅಂತ. ಹೋಗ್ಲಿ ಬಿಡಪ್ಪ ದೊಡ್ಡೋರು ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿದ್ವಿ. ಇನ್ನು ನಮ್ಮ ಅತ್ತೆನ ಅಲ್ಲೆಲ್ಲ ಹುಡುಕಿ ಹುಡುಕಿ ಸಾಕಾಯಿತು. ಆಮೇಲೆ ಸಿಕ್ತು ನಮ್ಮ ಅತ್ತೆ. ನನ್ನ ಹಸ್ಬೆಂಡು ಕೂಡ ಅವರು ಹೋಗಿ ಹುಡ್ಕೊಂಡು ಕರ್ಕೊಂಬಂದರು, ನಮ್ಮಮ್ಮ ಎಲ್ಲೋಗೋಯ್ತು ಅಂದ್ಬಿಟ್ಟು. ನಮ್ಮ ಅತ್ತೆ ಸಂಜೆ 6 ಗಂಟೆಗೇನೋ ಬಂದೆ ಚೌಟ್ರಿಗೆ ಅಂತ ಹೇಳ್ತಿತ್ತು. ಇನ್ನು ನಾವು ಕೂಡ ರೆಡಿಯಾಗಿ ಬರೋ ಅಷ್ಟೊತ್ತಿಗೆ 7 ಗಂಟೆ ಆಗಿತ್ತು ಚೌಟ್ರಿ ಬರೋ ಅಷ್ಟೊತ್ತಿಗೆ. ಅವ್ರನ್ನೆಲ್ಲ ಮಾತಾಡಿಸಿ ಊಟ ಎಲ್ಲ ಮಾಡಿಕೊಂಡು ಯಲ್ಲಾಪುರದಲ್ಲಿ ನಮ್ಮ ಅಕ್ಕವ್ರ ಮನೆ ಇದೆ. ಸೊ ಅಲ್ಲಿ ಅವ್ರ ಮನೆಗೆ ಹೋಗಿ ಮಲಗಿದ್ದು, ಬೆಳಗ್ಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಅಲ್ಲಿಂದನೇ ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅವ್ನು ನಮ್ಮ ಅಣ್ಣ ಅವ್ರು ಸೀದಾ ಊರಿಗೆ ಹೋದರು. ನಾವು ಒನ್ ಟೈಮ್ ಬರ್ತೀವಿ ಅಷ್ಟೇ, ಬೆಳಗ್ಗೆ ಬರೋಲ್ಲ ಅಂತ ಹೇಳಿದರು. ಹಾಗಾಗಿ ನಾವಿಲ್ಲೇ ಉಳ್ಕೊಂಡಿದ್ವಿ. ಸಿಕ್ಕಾಪಟ್ಟೆ ಮಳೆ ಬಿಡಿ, ರಾತ್ರಿನೂ ಅಷ್ಟೇ. ಅವ್ರ ಜೊತೆ ನಮ್ಮ ಅಣ್ಣನ ಜೊತೆ ಕಾರಲ್ಲಿ ಬಿಡಿಸ್ಕೊಂಡೆ. ನಾನು ನಮ್ಮ ಪಾಪು ಬಂದ್ವಿ ಇವ್ರ ಮನೆಗೆ. ಆಮೇಲೆ ನಮ್ಮ ಅಪ್ಪಿ ನಾನು ಇನ್ನೂ ಜನ ಎಲ್ಲ ಇದ್ದಾರೆ ಮಾತಾಡ್ಸ್ಕೊಂಡು ಆಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು, ನೀವು ಹೋಗಿರ್ರಿ ಮಳೆ ಜಾಸ್ತಿ ಇಲ್ಲೆಲ್ಲ ಸಂಭಾಳ್ಸೋಕ್ಕಾಗಲ್ಲ ಹೋಗ್ರಿ ಅಂತ ಕಳಿಸಿತ್ತು ನಮ್ಮ ಅಪ್ಪಿ. ಆಮೇಲೆ ನಾನು ನಮ್ಮ ಅಪ್ಪಿ ನಮ್ಮ ಪಾಪು ಬಂದ್ವಿ. ಆಮೇಲೆ ನಮ್ಮ ಮನೆಯವ್ರು ಬಂದರು. ಅವರು ಒಂದು 12:30 1 ಗಂಟೆಗೇನೋ ಬಂದರು. ಇನ್ನು ಹೇಗಿದೆ ಲುಕ್ಕು? ಈ ಸ್ಯಾರಿ ಬಂದು ನಾನು ಏನು ಸೇಲ್ ಮಾಡ್ತಿದ್ದೀನಲ್ಲ, ಸೊ ಅದರಲ್ಲೇನೆ ನಾನು ಈ ಕಲರ್ ಚೆನ್ನಾಗಿದೆ ಅಂತ ಎತ್ತಿಟ್ಕೊಂಡಿದ್ದೆ. ನಾನು ಇದನ್ನು ಮಣ್ಣು ಮಣ್ಣು ಕಲರು ಅಂತೀನಿ, ಮಣ್ಣು ಕಲರ್ ಹಿಂಗೆ ಅಲ್ವ ಇರೋದು, ಕೆಮ್ಮಣ್ಣು ಕಲರು. ಸೊ ಹಂಗಾಗಿ ಈ ಕಲರು ಒಂಥರ ಏನೋ ಒಂಥರ ಚೆನ್ನಾಗಿತ್ತು. ಸೆಮಿ ಸಿಲ್ಕ್ ಬೇರೆ ಅಲ್ವಾ, ಪ್ರೀಮಿಯಂ ಕ್ವಾಲಿಟಿದು ತುಂಬ ಚೆನ್ನಾಗಿತ್ತು. ಅದಕ್ಕೆ ಇದನ್ನೇ ತೊಗೊಳ್ಳೋಣ ಅಂದ್ಬಿಟ್ಟು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ನಾವೆಲ್ಲರೂ ಹೇಗೆ ಕಾಣ್ತಿದ್ದೀವಿ ಅಂತ ಕಮೆಂಟ್ ಮಾಡಿ.
ನನಗಂತೂ ತುಂಬ ಇಷ್ಟ ಆಯಿತು ಈ ಸ್ಯಾರಿ ಉಟ್ಕೊಳ್ಲಿಕ್ಕೆ. ವೇರ್ ಮಾಡಿದ್ರೆ ಮೈ ಮೇಲೆ ಇದೆಯೋ ಇಲ್ವೋ ಅನ್ನೋ ಥರ ಅಷ್ಟು ಹಗೂರವಾಗಿತ್ತು ಸ್ಯಾರಿ. ಮಕ್ಳುಗಳ್ನ ಎತ್ಕೊಂಡು, ಕೆಲವರು ಚಿಕ್ಕ ಮಕ್ಳನ್ನ ಎತ್ಕೊಂಡು ರೇಷ್ಮೆ ಸೀರೆ ಹಾಕೊಳ್ಳೋಕ್ಕೆಲ್ಲ ಆಗಲ್ಲ ಅಂತಾರಲ್ಲ, ಅಂಥವ್ರು ಆರಾಮಾಗಿ ಈ ಥರ ಸ್ಯಾರಿಗಳ್ನ ವೇರ್ ಮಾಡ್ಬೋದು. ಫೀಡ್ ಮಾಡೋಕ್ಕೂ ಅಷ್ಟೇ, ಮತ್ತು ಮಕ್ಕಳನ್ನ ಎತ್ಕೊಂಡು ಸಂಭಾಳಿಸ್ಲಿಕ್ಕೂ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅಷ್ಟು ಚೆನ್ನಾಗಿತ್ತು ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದ್ದೆ ಕೂಡ ನಾನೂ. ಇನ್ನು ನಮ್ಮ ಅಕ್ಕವ್ರ ಮನೆ ಅವ್ರ ಮಕ್ಳುಗಳ್ನೆಲ್ಲ ಮಕ್ಕಳನ್ನ ರೆಡಿ ಮಾಡಿ ಕಳಿಸ್ತಾಯಿದ್ರು ಅವರು, ಜಾಯಿಂಟ್ ಫ್ಯಾಮಿಲಿ. ಸೊ ಅವರು ಎಲ್ಲ ಎಷ್ಟೊಂದು ಜನ ಮಕ್ಕಳಿದ್ರು. ಇವಳು ನಮ್ಮ ಅಕ್ಕನ ಮಗಳು ಚಿಕ್ಕವಳು, ಅಮ್ಮುಚ್ಚಿ ಅಂತ ಇವಳು, ಅದಿತಿ ಅಂತ, ಅಮ್ಮುಚ್ಚಿ, ಹನಿ ಅಂತೆಲ್ಲ ಕರೀತಾರೆ. ಅವನು ಗ್ರೀನ್ ಕಲರ್ ಶರ್ಟ್ ಹಾಕಿದ್ನಲ್ಲ ಅವನು ಏನು ದಿಗ್ವಿಜಯ್ ಅಂತ, ಲೇಪನ್ ಜೊತೆನೇ. ಲೇಪನ್ಗೂ ಅವನಿಗೂ 6 ಮಂತ್ ಹೆಚ್ಚು ಕಮ್ಮಿ ಅಷ್ಟೇ. ಆ ಥರ ಎಲ್ಲ ನಾವು ಬಾಣಂತಿ ಟೈಮಲ್ಲಿ ಎಲ್ಲ ಜೊತೇಲಿದ್ವಿ, ಇಬ್ಬರೂ ಜೊತೇಲಿದ್ವಿ. 6 ತಿಂಗಳು ನನ್ನ ಮಗ ದೊಡ್ಡವನು, 6 ತಿಂಗಳು ಅವ್ರ ಮಗ ಚಿಕ್ಕವನಷ್ಟೇ. ಒಂಥರ ಚೆನ್ನಾಗಿತ್ತು ಅವಾಗೆಲ್ಲ. ಈಗ ನಮ್ಮಕ್ಕ ಅವರೆಲ್ಲನೂ ಹೊರಗಡೆ ಹೋಗಿ ಅಥವಾ ಏನಾದರೂ ಬೇರೆ ಏನಾದರೂ ಬ್ಯಾಂಕ್ ಕೆಲಸ ಆ ಥರ ಎಲ್ಲ ಮಗು ಬಿಟ್ಟು ಹೋದಾಗ ನಾನು ಅವ್ರ ಮಗುಗೆ ಫೀಡ್ ಮಾಡಿಕೊಡ್ತಿದ್ದೆ. ಅಂದರೆ ಆದಷ್ಟು ನನ್ನ ಹತ್ರನೇ ಮಕ್ಳುಗಳ್ಗೆ ಫೀಡ್ ಮಾಡಿಸೋರು. ನಾನು ಆ ಥರ ಎಲ್ಲ ಏನು ತಿಳ್ಕೊಳ್ಳಲ್ಲ. ಕೆಲವರು ಇಷ್ಟಪಡಲ್ಲ, ಅಯ್ಯೋ ಹೆಂಗೆ ಅನ್ನೋ ಥರ. ಬಟ್ ನಾವೆಲ್ಲ ಹಂಗೆಲ್ಲ ಬೆಳೆದಿಲ್ಲ, ಒಟ್ಟಿಗೆ ಒಂದೇ ತಾಯಿ ಮಕ್ಳ ಥರನೇ ನಾವಿರೋದು. ಸೊ ನಮ್ಮ ಮಕ್ಳುಗಳ್ನು ನಾವು ಹಂಗೆ ಬೆಳೆಸ್ತಾ ಇದ್ದೀವಿ. ನೀವು ಕೇಳಿದ್ರೆ ಏನು ಅನ್ಕೊತೀರೋ ಗೊತ್ತಿಲ್ಲ, ಬಟ್ ಆ ಥರ ಎಲ್ಲ ಏನಿಲ್ಲ. ತಾಯಿ ಅಂದರೆ ಎಲ್ಲ ಒಂದೇ ಅಲ್ವಾ ಅಂತ ಅಂದ್ಕೊಂಡು, ಸೊ ನಾವು ನಮ್ಮಕ್ಕನ ಮಗುನೇ ಅಲ್ವಾ ಅನ್ನೋ ಥರ ನಾವು ಅಷ್ಟು ಚೆನ್ನಾಗಿದ್ದೀವಿ. ಇನ್ನು ಅಣ್ಣ ಕೂಡ ಬಂದರು, ನಮ್ಮ ಹಸ್ಬೆಂಡ್ ಅವ್ರ ತಮ್ಮ ಅವಣ್ಣ ಬಂತು. ಅವರು ಧಾರೆ ಮುಹೂರ್ತಕ್ಕೆ ಬರ್ತೀವಿ ಅಂತ ಹೇಳಿದರು. ಸೊ ಅವರು ಕೂಡ ಬಂದರು. ಹಂಗೆ ಅಂದ್ವಿ, ನಮ್ಮನ್ನು ಪಿಕಪ್ ಮಾಡಿ ಕರ್ಕೊಂಡು ಹೋದರು. ಇವಾಗ ಚೌಟ್ರಿಗೆ ಹೋಗ್ತಾ ಇದ್ದೀವಿ. ಹೇಗೆ ಕಾಣ್ತಿದ್ದೆ ನನ್ನ ಮೇಕಪ್ ಒಂದು ಸ್ವಲ್ಪ ಹೇಳಿ ಹೆಂಗಿದೆ ಅಂತ. ಸ್ವಲ್ಪ ಗಡಿಬಿಡಿಲೇ ಮಾಡಿಕೊಂಡೆ, ರಾತ್ರಿ ಸ್ವಲ್ಪ ಟೈಮ್ ಇತ್ತು, ಬೆಳಗ್ಗೆ ಸ್ವಲ್ಪ ಗಡಿಬಿಡಿನಲ್ಲೇ ಮೇಕಪ್ ಮಾಡಿಕೊಂಡೆ. ಇದ್ದಿದ್ರಲ್ಲಿ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊತೀನಿ. ಇನ್ನು ಚೌಟ್ರಿ ಬಾಗಿಲಿಗೆ ಹೊರಟ್ವಿ ನಾವು. ಬೆಳಗ್ಗೆ ವಿಡಿಯೋನೇ ಮಾಡ್ಕೊಳಕ್ಕಾಗಿರಲ್ಲ, ನೈಟು ಸಾರಿ, ಮಳೆ ಎಲ್ಲ ಬರ್ತಿತ್ತಲ್ವ, ಹಾಗಾಗಿ ಬೆಳಗ್ಗೆ ಸ್ವಲ್ಪ ವ್ಲಾಗ್ಸಿಗೆ ಆ್ಯಡ್ ಮಾಡೋಣ ಅಂತ ಹೇಳ್ಬಿಟ್ಟೆ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇನ್ನು ಧಾರೆ ಮುಹೂರ್ತಕ್ಕೆ ಎಷ್ಟೊಂದು ಜನ ಬಂದಿದ್ದರು. ಸೊ ಅವರು ಎಲ್ಲ ನೈಟ್ ಬರ್ದಿಲ್ದವರೆಲ್ಲ ಬೆಳಗ್ಗೆ ಬಂದಿರ್ತಾರಲ್ಲ, ಸೊ ಅವರು ಎಲ್ಲ ಮಾತಾಡಿಸ್ತಾಯಿದ್ರು ಎಲ್ರೂ. ನೈಟು ಹಿಂಗೆ ಇವಾಗ ಬಂದ್ರ ಅಂದರು, ಇಲ್ಲ ನಾವು ನೈಟೇ ಬಂದಿದ್ವಿ, ನಮ್ಮ ಅಕ್ಕವ್ರ ಮನೆಗಿದ್ವಿ, ಇವತ್ತು ಬೆಳಗ್ಗೆ ಮತ್ತೆ ಬರ್ತಾಯಿದ್ದೀವಿ ಅಂತ ಹೇಳಿ ಎಲ್ರೂ ಮಾತಾಡಿಸ್ತಿದ್ವಿ. ಇನ್ನು ಇದಾದಮೇಲೆ ಇನ್ನೂ ಒಂದು ಮದುವೆ ಇತ್ತು ನಮಗೆ ಬೆಂಗಳೂರಿನಲ್ಲಿ. ಸೊ ಅಲ್ಲಿಗೆ ಬೇರೆ ಹೋಗಬೇಕಾಗಿತ್ತು. ನಮ್ಮ ಅದೃಷ್ಟಕ್ಕೆ ಅವಣ್ಣ ಕಾರಲ್ಲಿ ಬಂದಿದ್ರಲ್ಲ, ಸೊ ಅವ್ರ ಜೊತೆ ಕಾರಲ್ಲಿ ಹಂಗೆ ಹೋಗ್ಬಿಡೋಣ ಬೆಂಗಳೂರಿಗೆ, ಅವ್ರ ಮನೆಗೆ ಹೋಗಿ ಅಲ್ಲಿ ಸ್ಟೇ ಆಗಿ ಅಲ್ಲಿಂದ ಅವ್ರ ಮನೆಗೂ ಚೌಟ್ರಿಗೆ ಹತ್ರ ಅಂತ ಹೇಳ್ತಿದ್ರು. ಸರಿ ಅವಾಗ ಹೋದರೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಬಟ್ ಆದರೂ ನಮ್ಮ ಮನೆಯವರು ನೀನೇ ಹೋಗು, ನಾನು ಬರೋಕ್ಕಾಗಲ್ಲ, ಮತ್ತು ಸ್ಕೂಲಿಗೆ ರಜೆ ಹಾಕಬೇಕು ಅಂತ ಅಂತ ಹೇಳ್ತಾಯಿದ್ರು. ಆಮೇಲೇನೋ ಅವರು ಈ ಮದ್ವೆಗೆ ಬಂದಿದ್ದೀರಾ, ಆ ಮದ್ವೆಗೆ ಬಂದಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ ಬಾ ಅಂತ ಹೇಳಿ ನಮ್ಮ ಅತ್ತೆ ಕರ್ಕೊಂಡು ಹೋದರು. ಸರಿ ಅಂದ್ಬಿಟ್ಟು ಈ ಮದುವೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮದುವೆ ಅಟೆಂಡ್ ಮಾಡ್ತಾಯಿದ್ದೀವಿ. ಲೇಪನ ನಿಂತ್ಕೊಳ್ಳೋ ಒಂದೆರಡು ಫೋಟೋ ತೆಗಿತೀನಿ ಅಂದರು ನಿಂತ್ಕೊತಾ ಇರಲ್ಲ ಗೊತ್ತಾ, ಚೆನ್ನಾಗಿ ಕಾಣ್ತಿದ್ಯಾ ನಿಂತ್ಕೊ ಪಪ್ಪು ಅಂದ್ರೂ ಕೇಳ್ತಾನೆ ಇಲ್ಲ. ಅವ್ನು ವಿಡಿಯೋ ಫೋಟೋ ಮಾಡ್ಕೊಳಕ್ಕೆ ಎಷ್ಟು ಟ್ರಿಕ್ಸ್ ಮಾಡ್ತಿದ್ದೆ ಅಂದರೆ ನಾನಂತೂ ನೋಡಿ ಈ ಥರ ಎಲ್ಲ ಸುಮ್ಮ ಸುಮ್ಮನೆ ಹಂಗೆ ನಾನು ನಿಂತ್ಕೊಂಡೆ ಅಂದರೆ ಹ್ಞೂ ಅಂತ ಏನೇನೋ ಬಾಯೆಲ್ಲ ಹಿಂಗೆ ಮಾಡೋದು, ಕಣ್ಣೆಲ್ಲ ಹಿಂಗೆ ಮಾಡೋದು, ಕೈ ಹೆಂಗೆ ಹೆಂಗೋ ಮಾಡೋದು, ಡ್ಯಾನ್ಸ್ ಮಾಡೋ ಥರ ಎಲ್ಲ ಮಾಡೋದು, ಏನೇನೋ ಕಪಿ ಚೇಷ್ಟೆಗಳೆಲ್ಲ ಮಾಡ್ತಾಯಿದ್ದ. ಇನ್ನು ಚೌಟ್ರಿನಲ್ಲಿ ನೈಟು ಜಾಸ್ತಿ ಜನ ಇದ್ದರು, ಬೆಳಗ್ಗೆ ಆಮೇಲೆ ಆಮೇಲೆ ಬಂದರು. ಇದು ಶನಿವಾರ ಭಾನುವಾರ ಆಗಿರಲಿಲ್ಲ ಮದುವೆ, ಮಂಗಳವಾರ ಬುಧವಾರನೇನೋ ಇದ್ದಿದ್ದು. ಸೊ ಹಂಗಾಗಿ ವರ್ಕಿಂಗ್ ಡೇ ಅಲ್ವಾ, ಮಾರ್ನಿಂಗ್ ಕಡಿಮೆನೇ ಇದ್ದರು ಜನಗಳು. ಮದುವೆ ಮಾತ್ರ ಚೆನ್ನಾಗಿ ಮಾಡಿದ್ರು. ಇನ್ನು ನಾವು ಕೂಡ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನನ್ನ ಹಸ್ಬೆಂಡ್ ಯಾರನ್ನೋ ಮಾತಾಡ್ಸಿದ್ರು, ನನ್ನ ಗಂಡನೂ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣ್ತಾಯಿದ್ರು ಗೊತ್ತಾ ಪಂಚೆನಲ್ಲಿ. ಪಂಚೆಗೂ ಅದಕ್ಕೂ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ನಂಗೆ ಇಷ್ಟ ಪಂಚೆಯಲ್ಲಿ ಗಂಡು ಮಕ್ಕಳು ಅಂದರೆ ಗಂಡು ಮಕ್ಕಳು ಎಲ್ಲ ಗಂಡು ಮಕ್ಕಳು ಅಷ್ಟೇ ಪಂಚೆನಲ್ಲಿ ತುಂಬ ಚೆನ್ನಾಗಿ ಕಾಣ್ತಾರೆ. ಈಗ ಹೆಣ್ಮಕ್ಳು ಹೆಂಗೆ ಸ್ಯಾರಿ ಉಟ್ಕೊಂಡ್ರೆ ಚೆನ್ನಾಗಿ ಕಾಣ್ತಾರೋ ಹಾಗೆ ಪಂಚೆ ಹಾಕ್ಕೊಂಡ್ರು ಚೆನ್ನಾಗಿ ಕಾಣ್ತಾರೆ. ಸೊ ಹಾಗಾಗಿ ಅದು ಯಾಕೆಂದರೆ ನಮ್ಮ ಟ್ರೆಡಿಷ್ನಲ್ ಡ್ರೆಸ್ ಅಲ್ವಾ, ಹಂಗಾಗಿ ತುಂಬ ಚೆನ್ನಾಗಿರುತ್ತೆ ವೇರ್ ಮಾಡಿದ್ರೆ ಅಂತ ಸಜೆಷನ್ ಕೊಡ್ತೀನಿ, ಉಟ್ಕೊಂಡ್ರೆ ಚೆಂದ ಅಂತ. ಇನ್ನು ನಮ್ಮ ಅತ್ತೆನೂ ಕೂಡ ಅವರು ರೆಡಿಯಾಗಿ ಕೂತ್ಕೊಂಡಿದ್ರು. ಲೇಪನ್ನು ಎತ್ಕೊಂಡು ಮಾತಾಡಿಸ್ತಾಯಿದ್ರು. ನಾನು ಒಂದೆರಡು ರೀಲ್ಸ್ ಮಾಡಿಕೊಡಪ್ಪಿ, ಒಂದೆರಡು ಫೋಟೋ ಹೊಡ್ಕೊಡು ಅಂತೆಲ್ಲ ಕೇಳ್ತಿದ್ದೆ. ಬಟ್ ಅವ್ರು ತಕ್ಕೊಡೋಕೆ ರೆಡಿ ಇದ್ದರು, ನಾನು ತೆಗ್ಸ್ಕೊಳಕ್ಕೆ ರೆಡಿ ಇದ್ರೂ ಅಕ್ಕಪಕ್ಕ ಓಡಾಡ್ತಿದ್ರಲ್ಲ ಜನ, ಅವ್ರನ್ನ ಅವಾಯ್ಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಬರೋಷ್ಟು ಬರಲಿ ಅಂತ ಹೇಳ್ಬಿಟ್ಟು ಸೊ ನಾವು ಕೂಡ ಒಂದೆರಡು ಫೋಟೋಸು ವಿಡಿಯೋಸು ಮಾಡ್ಕೊಂಡ್ವಿ. ಇನ್ನು ಅಪ್ಪ ಮಗಂದು ಇವ್ರದ್ದು ಕೂಡ ಇವರು ಮಾಡೋಣ ಅಂತ ಹೇಳ್ಬಿಟ್ಟು ಇವರಿಬ್ರದ್ದು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ವಿ. ಮೂವರದ್ದು ಮಾಡೋಣ ಅನ್ನೋ ಆಸೆ ಇತ್ತು, ಬಟ್ ಅಲ್ಲಿ ಹೆಂಗೆ ಅವ್ರನ್ನ ಬನ್ನಿ ತಕ್ಕೊಡಿ ಅಂತ ಕರೆಯೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಇನ್ನೇನು ಮಾಡೋಕ್ಕಾಗಲ್ಲ, ಬಂದಷ್ಟು ಬರಲಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡ್ವಿ. ಆಮೇಲೆ ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ನಾವು ಒಂದೆರಡು ಅಂತ ಹೇಳ್ಬಿಟ್ಟು ಕ್ಯಾಮ್ರಾಮ್ಯಾನ್ ಫ್ರೀಯಾಗಿ ಕೂತ್ಕೊಂಡಿದ್ರು. ಧಾರೆ ಮುಹೂರ್ತ ಎಲ್ಲ ನಡೀತಾ ಇತ್ತು. ಸೊ ಆವಾಗ ನಾವು ಒಂದೆರಡು ಫೋಟೋಶೂಟ್ ಮಾಡ್ಕೊಂಡ್ವಿ. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ, ಬೇಕಾದವರು ಬುಕ್ ಮಾಡ್ಕೊಳ್ಳಿ. ನಾನು ವೇರ್ ಮಾಡಿ ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ. ನಾನು ಸೇಲ್ ಮಾಡ್ತಿದ್ದೀನಿ ತೊಗೊಳ್ಳಿ ಅಂತನೆಲ್ಲ, ನೀವು ಬೇರೆ ಕಡೆ ವೇರ್ ಮಾಡಿ ತೊಗೊತೀನಿ ಅಂದ್ರೂ ಸೊ ನೀವು ತೊಗೊಬೋದು ಆರಾಮ್ಸೆ. ಸೆಮಿ ಸಿಲ್ಕ್ ಆರಾಮ್ಸೆ ತೊಗೊಬೋದು, ತುಂಬಾ ಚೆನ್ನಾಗಿರುತ್ತೆ, ಹಗೂರವಾಗಿರುತ್ತೆ. ಅದೊಂದು ಹೇಳ್ಬಲ್ಲೆ, ಚೆನ್ನಾಗಿರುತ್ತೆ, ಚೆನ್ನಾಗಿ ಕೂತ್ಕೊಳ್ಳುತ್ತೆ ಸ್ಯಾರಿ ಕೂಡ, ಬೇಗ ವೇರ್ ಮಾಡ್ಬೋದು. ಮತ್ತು ಒಂಥರ ಹಿಂಸೆ ಅನಿಸಲ್ಲ, ರೇಷ್ಮೆ ಸೀರೆ ಥರ ಎಲ್ಲ ಹಿಂಸೆ ಅನಿಸಲ್ಲ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೋದು ಈ ಸ್ಯಾರಿನ. ಇನ್ನು ನಾವು ಕೂಡ ಬೆಂಗಳೂರಿಗೆ ಹೊರಟ್ವಿ. ಲೇಪನ್ ಮಲ್ಕೊಂಡ, ರಾತ್ರಿ ಬೇಗ ಮಲಗಲಿಲ್ಲ, ದಿಗ್ಗು ಮನೇಲಿ ಆಟ ಆಡಿಕೊಂಡು ಒಂದಷ್ಟು ತನಕ ಮಲಗಲೇ ಇಲ್ಲ ಅವನು. ಹಾಗಾಗಿ ಅಂದರೆ ಮದುವೆ ಮನೆ ಅಂತಂದರೆ ಸ್ವಲ್ಪ ಇದೇನೆ, ನಿದ್ದೆ ಎಲ್ಲ ಅಷ್ಟು ಇದಾಗಿ ಬರಲ್ಲ. ಅವ್ರ ಮನೆಗೆ ಹೋದಾಗ್ಲೂ ಅಲ್ಲೂ ಅಷ್ಟೇ ಮಕ್ಕಳಿದ್ದಾರೆ ಅಂತ ಬೇಗ ಬೇಗ ಮಲಗಲೇ ಇಲ್ಲ ಅವನು. ಇನ್ನು ನಾವು ಕೂಡ ಹೊರಟ್ವಿ ಬೆಂಗಳೂರು ಕಡೆ. ನೈಟು ರಿಸೆಪ್ಷನ್ ಇದ್ದಿದ್ದರಿಂದ ಸೊ ನೈಟ್ ಹೋಗಿ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟು ಹೋಗ್ತಾಯಿದ್ವಿ. ನನ್ನ ಅಪ್ಪಿ ಹಂಗೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಕೊಂಡ್ರು. ಹಿಂಗೆ ಎಲ್ಲ ನಮ್ಮ ಅತ್ತೆ ಕತೆ ಎಲ್ಲ ಹೇಳ್ತಾಯಿತ್ತು, ಹಂಗೆ ಹಿಂಗೆ ಕತೆಗಳೆಲ್ಲ ಹೇಳ್ಕೊಂಡು ನಮ್ಮ ಅಕ್ಕವ್ರ ಮನೇಲಿ ಹೋಗಿ ಅಲ್ಲಿ ರೆಸ್ಟ್ ಮಾಡಿ ಅಲ್ಲಿಂದ ಎಲ್ಲರೂ ರೆಡಿಯಾಗಿ ನಾವು ಬಂದಿದ್ದೀವಿ. ಈಗ ಇನ್ನೊಂದು ಮದುವೆ ಅಂತ ಹೇಳಿದ್ನಲ್ಲ, ಆ ಮದುವೆ ಇದು. ಇದು ನನ್ನ ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ. ಇದು ಹೆಂಗೆ ಕಾಣ್ತಿದೆ ಅಂತ ನೋಡಿ ಹೇಳಿ. ಬ್ಲೌಸು ಎಲ್ಲ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದರು. ಸ್ಯಾರಿ ಸ್ವಲ್ಪ ಗಡಿಬಿಡಿನಲ್ಲಿ ಉಟ್ಕೊಂಡೆ, ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಉಟ್ಕೊಬೋದಿತ್ತು. ಅವತ್ತು ಅಷ್ಟೇ ಸಿಕ್ಕಾಪಟ್ಟೆ ಮಳೆ. ನನಗಂತೂ ಒಂದು ಕಡೆ ಬೇಜಾರು, ಇದು ಸ್ವಲ್ಪ ಕಾಸ್ಟ್ಲಿ ಸೀರೆ, ಸೊ ಹಂಗಾಗಿ ಮಳೆಯಲ್ಲಿ ಈ ಸೀರೆ ಉಟ್ಕೊಂಡು ಹೋಗ್ಬೇಕಲ್ಲಪ್ಪ, ಏನಪ್ಪ ಮಾಡೋದು ಅಂತ ಬೇಜಾರಾಗ್ತಿತ್ತು. ಮುಟ್ಟಿರ್ ಮಸೋಗುತ್ತೇನೋ ಈ ಕಲರು ಅಂತ ಹೇಳ್ಬಿಟ್ಟು. ಸೊ ಇದು ಅಷ್ಟೇ, ಈ ಸೀರೆನೂ ಕೂಡ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೋದಿತ್ತು, ಅಷ್ಟು ಚೆನ್ನಾಗಿ ವೇರ್ ಮಾಡ್ಬೋದಿತ್ತು, ತುಂಬ ಚೆನ್ನಾಗಿತ್ತು. ನಾನೇ ಸ್ವಲ್ಪ ಚಿಕ್ಕದಾಗಿ ಪಿನ್ ಮಾಡ್ಕೊಂಡಿದ್ದಿದ್ದರಿಂದ ಸ್ವಲ್ಪ ಇರಿಟೇಷನ್ ಅಂತ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ನನಗೆ ಇದು ಮಾಡಿಕೊಂಡೆ, ಸರಿ ಮಾಡ್ಕೊತಾ ಬಂದೆ. ಪಾಪು ಕೂಡ ಅವಳು ತುಂಬ ಓಡಾಡ್ತಾಯಿದ್ಲು ಚೌಟ್ರಿನಲ್ಲಿ. ಅದಕ್ಕೆ ಹೊಸ ಮದುವೆ ಇದೇ, ಹೊಸ್ತು ಅವಳಿಗೆ ಮದುವೆ. ಅವಕ್ಕ ಹೇಳ್ತಾಯಿತ್ತು ಅವಳಿಗೆ ಇದೇ ಫಂಕ್ಷನ್ಗೆ ಕರ್ಕೊಂಬಂದಿರೋದು, ಒಂಥರ ಹೊಸ್ದಾಗಿ ಕಾಣ್ತಿತ್ತಲ್ಲ, ಒಂದು ಸ್ವಲ್ಪ ಖುಷಿ ಖುಷಿಯಾಗಿ ಓಡಾಡಿಕೊಂಡು ಚೆನ್ನಾಗಿ ಆಟ ಆಡ್ತಾಯಿದ್ಲು. ಇನ್ನು ನಾವು ಕೂಡ ರಿಸೆಪ್ಷನ್ಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಫೋಟೋ ತೆಗ್ಸ್ಕೊಳ್ಲಿಕ್ಕೆ ಎಲ್ಲರೂ ಸ್ಟೇಜ್ ಮೇಲೆ ಹೊರಟ್ವಿ. ಅವ್ರಂಗೂ ಇದ್ಬಿಟ್ಟು ಹೋಗಿ, ನೈಟೆಲ್ಲ ಇಲ್ಲೇ ಇರಬೇಕು, ನೀವು ಹೋಗಬಾರ್ದು, ಮನೆಗೆಲ್ಲ ಹೋಗಿಬಿಟ್ಟಿರಾ, ಇದ್ಬಿಟ್ಟು ಹೋಗಿ ಅಂತೆಲ್ಲ ಹೇಳ್ತಾಯಿದ್ರು. ಮದುವೆ ಗಂಡು ಅವರೆಲ್ಲ ಹಾಗೆ ಹೇಳ್ತಾಯಿದ್ರು. ಹ್ಞೂ ಆಯಿತು ಅಂತ ಹೇಳ್ಬಿಟ್ಟು ಇನ್ನೇನು ಅಲ್ಲಿ ಸ್ಟೇಜ್ ಮೇಲೆ ನಾವು ನಿಂತ್ಕೊಂಡು ಜಾಸ್ತಿ ಹೊತ್ತು ಮಾತಾಡೋಕ್ಕಾಗಲ್ಲ ಅಲ್ವಾ, ಸೊ ಹಂಗಾಗಿ ಹ್ಞೂ ಆಯಿತು ಇರ್ತೀವಿ ಅಂತ ಹೇಳ್ಬಿಟ್ಟು, ಇನ್ನೇನು ಮನೆಗಲ್ವ ಮತ್ತೆ ಬೆಳಗ್ಗೆ ಬಂದರಾಯಿತು ಅಂತ ಹೇಳ್ಬಿಟ್ಟು ನಾವು ಕೂಡ ಫೋಟೋ ಎಲ್ಲ ತೆಗ್ಸ್ಕೊಂಡು, ಇಲ್ಲಿ ವಾಲ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂಚೂರು ಫೋಟೋ ತೆಗ್ಸ್ಕೊಳ್ಳೋಣ ಅಂತ ತೆಗ್ಸ್ಕೊತಿದ್ದೀನಿ. ನನ್ನ ಮಗ ಅದಕ್ಕೂ ಕೂಡ ನೀಟಾಗಿ ಪೋಸ್ ಕೊಡ್ತಾಯಿಲ್ಲ ನೋಡಿ ಹೆಂಗೆ ಆಡ್ತಾವನೆ ಅಂತ. ಅಲ್ಲಿದ್ದಿದ್ದು ಹೂವು ಎಲ್ಲ ಕಿತ್ಕೊಂಡು ಏನೇನೋ ಆಟ ಆಡ್ತಿದ್ದ. ಬೇಡ ಕಣೋ ಒಂದಷ್ಟು ಆಟ ಜಾಸ್ತಿ ಬೇಡ ಬೇಡ ಅಂದಿದ್ನು ಮತ್ತೆ ಮತ್ತೆ ಅದನ್ನೇ ಮಾಡ್ತಾಯಿದ್ದ. ನಾನು ಕಣ್ಬಿಟ್ಟು ಕಣ್ಬಿಟ್ಟು ಸಾಕಾಯ್ತು, ಇನ್ನೇನು ಮಾಡಲಿ ಅಂತ. ಇನ್ನು ಇದು ಮಾರನೇ ದಿನ ಬೆಳಗ್ಗೆ ಪಾಪು ನೋಡಿ ಅವಳೇನು ಎತ್ಕೊಂಡ್ರೆ ಕೊಡು ಅಂದ್ರೂ ಕೊಡೋದೇ ಇಲ್ಲ, ಹಿಂಗೆ ಕೈನ ಹಿಂದಕ್ಕೆ ಇಟ್ಕೊತಾಳೆ, ಹ್ಞೂ ಅಂತ ಅಂದ್ಬಿಟ್ಟು ಹಿಂಗೆ ಕೈ ಹಿಂದಕ್ಕೆ ಇಟ್ಕೊತಿರ್ತಾಳೆ. ಅದೊಂಥರ ಅವಳು ಹಿಂದಕ್ಕೆ ಇಟ್ಕೊಳ್ಳೋದೇ ಒಂದು ಚಂದ. ಸೊ ಅದನ್ನು ವಿಡಿಯೋ ಮಾಡ್ಕೊತಾ ಇದ್ದೆ. ಅವಳು ಕೊಟ್ಟೆ ಬಿಟ್ಲು, ತೋ ಹಿಡ್ಕೊ, ಕೊಡು ಕೊಡುಮ, ಕೊಡು ಕೊಡು ಕೊಡು.
ಬೇಡ ಬಿಡು ನೀನ್, ನನಗೆ ಬೇಡ.
ಇನ್ನು ಮದುವೆ ಫಂಕ್ಷನ್ಸ್ ಎಲ್ಲ ಮುಗೀತು. ಮುಗಿಸ್ಕೊಂಡು ನನ್ನ ಅಪ್ಪಿ ಅವರು ಊರು ಇನ್ನು ಕ್ಲಾಸ್ ಇದೆ ಸ್ಕೂಲಿದೆ ಹೋಗ್ತೀನಿ ಅಂತ ಅವ್ರು ಹೊರಟರು. ನಾನು ಊರಿಗೆ ಬಂದೆ. ಊರಿಗೆ ಯಾಕೆ ಬಂದೆ ಅಂದರೆ, ಇನ್ನೊಂದು 2 ಡೇಸ್ ಬಿಟ್ಟು ಇನ್ನೊಬ್ಬರು ನಮ್ಮ ಹೊರಗಿತ್ತಿದ್ದಾರಲ್ಲ, ಸೊ ಅವ್ರ ಮನೆ ಕಡೆ ಇನ್ನೊಂದು ಫಂಕ್ಷನ್ ಇತ್ತು. ಸೊ ಅಲ್ಲಿಗೆ ಹೋಗಬೇಕಿತ್ತು. ಅವ್ರು ತುಂಬ ವರ್ಷಗಳಿಂದ ಅವ್ರ ಮನೆ ಫಂಕ್ಷನ್ಗಳಿಗೆ ಯಾವ ಫಂಕ್ಷನ್ಗೂ ನಾವು ಹೋಗಿರಲಿಲ್ಲ, ಹಂಗಾಗಿ ಹೋಗಲೇಬೇಕಿತ್ತು. ಸೊ ಹಂಗಾಗಿ ನಾನು ಊರಿಗೆ ಬಂದೆ. ಊರಿಗೆ ಬಂದು ಪೋರ್ಕ್ ಮಟನ್ ತಿನ್ನಂಗಾಗಿತ್ತು.
ಅದನ್ನು ನಾನೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ವರ್ಷಿತ ಎಲ್ಲ ಹೆಲ್ಪ್ ಮಾಡ್ತು. ಸೊ ಎಲ್ಲ ರೆಡಿ ಮಾಡ್ತಾಯಿದ್ದೆ. ನಮಗೆ ಅಲ್ಲೋಗಿ ನನಗೆ ಯಾವ ಥರ ಗ್ರೇವಿ ಬೇಕು, ಫ್ರೈ ಬೇಕು, ಆ ಥರ ನೋಡ್ಕೊಂಡು ಅದೇ ಟೇಸ್ಟಲ್ಲಿ ನಾನು ಮಾಡ್ಕೊಂಡು ತಿಂದರೆ ನಂಗೆ ಸಮಾಧಾನ ಆಗೋದು. ಇಲ್ಲೆಲ್ಲೂ ನಾನು ಮಾಡ್ಕೊಂಡು ತಿನ್ನಲ್ಲ, ನಿಮಗೂ ಗೊತ್ತು, ನಾನು KR ನಗರದಲ್ಲಿ ಎಲ್ಲೂ ಮಾಡಲ್ಲ. ಸೊ ಅಲ್ಲಿಗೆ ಹೋಗಿ ನಾವು ತಿನ್ನೋದು. ಅದೇನೋ ಹೇಳ್ತಾರಲ್ಲ, ತುಂಬ ಇಷ್ಟವಾಗಿರೋದು ಅಷ್ಟಾಗಿ ಬೇಗ ಬೇಗ ಕೈಗೆ ಸಿಗಲ್ಲ ಅಂತ. ಸೊ ಇದು ಹಂಗೆ ಈ ಪೋರ್ಕ್ ಮಟನ್ ನನಗೆ ಈ ರೆಸಿಪಿ ಅಂದರೆ ತುಂಬಾ ಇಷ್ಟ. ಸೊ ಮಾಡ್ಕೊಂಡು ತಿನ್ನಲಿಕ್ಕಾಗಲ್ಲ, ಅಲ್ಲಿರೋದ್ರಿಂದ ನಾವು ಅಲ್ಲೆಲ್ಲೂ ಮಾಡ್ಕೊಳ್ಳಲ್ಲ. ಸೊ ಹಂಗಾಗಿ ಇಲ್ಲಿ ಊರಿಗೆ ಬಂದಾಗ ಮಾತ್ರ ನಾನು ಮಾಡ್ಕೊಂಡು ತಿನ್ನೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರೀಲೇಬೇಡಿ. Thank you for watching.